ನಮಸ್ಕಾರ ಸ್ನೇಹಿತರೆ, ಎಸ್ ವಿ ಪ್ರಪಂಚಕ್ಕೆ ಸ್ವಾಗತ. ನಾನು ಸುಮಾ, ನಾನು ಚೆನ್ನಾಗಿದ್ದೀನಿ. ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನಿವತ್ತು ನಿಮಗೆ ಬೆಳಿಗ್ಗೆ ತಿಂಡಿ ಈಸಿಯಾಗಿ ಮಾಡೋ ಪಡ್ಡು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬ ಈಸಿ. ಇದಕ್ಕೆ ಬೇಕಾಗೋ ಅಂಥ ಇಂಗ್ರೀಡಿಯೆಂಟ್ಸು 2 ಲೋಟ ಅಕ್ಕಿ ನಾನಿಲ್ಲಿ ತೊಗೊಂಡಿದ್ದೀನಿ. 2 ಲೋಟ ಅಕ್ಕಿಗೆ ಅರ್ಧ ಲೋಟ ಆಗಷ್ಟು ಉದ್ದಿನಬೇಳೆ ಹಾಕಿದ್ದೀನಿ. ಹಾಗೆ ಅರ್ಧ ಲೋಟ ಆಗಷ್ಟು ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ಆಮೇಲೆ 1 ಸ್ಪೂನು ಕಡಲೆಬೇಳೆ, ಹಾಗೆ ಒಂದು ಅರ್ಧ ಸ್ಪೂನು ಮೆಂತೆ ಸಹ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಹಾಕಿ ಚೆನ್ನಾಗಿ ತೊಳೆದ್ಬಿಟ್ಟು ನೆನೆಸಿಟ್ಬಿಡಬೇಕು. 4-5 ಗಂಟೆಗಳ ಕಾಲ ನೆಂದ ಮೇಲೆ ಈ ರೀತಿ ರುಬ್ಕೊಳ್ಳಿ ಅದನ್ನು. ನಾನು ಇದನ್ನು ಉಪ್ಪು ಹಾಕೋಕ್ಕಿಂತ ಮುಂಚೆನೇ ಎತ್ತಿಟ್ಕೊಂಡ್ಬಿಟ್ಟಿದ್ದೀನಿ. ಇನ್ನೊಂದು ದಿನ ಯೂಸ್ ಮಾಡ್ಕೊಳ್ಬೋದಲ್ವ, ಅದಕ್ಕೆ ಎಕ್ಸ್ಟ್ರಾ ಇತ್ತು. ಇದು ಇವತ್ತಿಗೆ ಬೇಕಾಗೋಷ್ಟು ಮಾತ್ರ ಮಸಾಲೆ ಬೆರೆಸ್ಕೊಳ್ತಾ ಇದ್ದೀನಿ ಇಲ್ಲಿ. ಇದಕ್ಕೆ ಏನೇನಂತಂದರೆ ಒಂದು ಸ್ವಲ್ಪ ಒಂದೆರಡು ಈರುಳ್ಳಿ ಸಣ್ಣಗೆ ಈ ಥರ ಕಟ್ ಮಾಡ್ಕೊಳ್ಳಿ, ಕೊತ್ತಂಬರಿ ಸೊಪ್ಪು, ಒಂದೆರಡು ಹಸಿಮೆಣಸು, ಹಾಗೆ ಸ್ವಲ್ಪ ಶುಂಠಿ, ಇಷ್ಟನ್ನು ಸಹ ಇದು ಮಸಾಲೆನ ಬೆರೆಸ್ಕೊಳ್ಬೇಕು. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಒಂದು ನಿಮ್ಗೆ ರುಚಿಗೆ ಬೇಕಾದಷ್ಟು ಉಪ್ಪು, ನಾನಿಲ್ಲೊಂದು 3/4 ಸ್ಪೂನ್ ಆಗಷ್ಟು ಹಾಕಿದ್ದೀನಿ, ನೀವು ನೋಡ್ಕೊಂಡ್ಬಿಟ್ಟು ಹಾಕ್ಕೊಡಿ. ಹಾಗೆ ಒಂದು ಸ್ವಲ್ಪ ಉಪ್ಪು ಸಕ್ಕರೆ ಹಾಕಿದರೆ ಕಲರ್ ಚೆನ್ನಾಗಿ ಬರುತ್ತೆ. ಸೊ ಈ ರೀತಿ ಹಂಚಿಟ್ಟು ಎಣ್ಣೆ ಹಾಕಿ ಅದನ್ನು ಈಸಿಯಾಗಿ ಆಗುತ್ತೆ ಇದು ತಿಂಡಿ. ಈ ರೀತಿ ಪಡ್ಡನ್ನು ಹಂಚಿಟ್ಬಿಟ್ಟು ಪಡ್ಡು ಹಾಕಿ ಈ ಥರ ಒಂದು 5 ನಿಮಿಷ ಸ್ಲೋ ಮುಕ್ಕಾಲು ಥರ ಮೀಡಿಯಮ್ ಉರಿಯಲ್ಲೇ ಇಟ್ಟರೆ ಒಳ್ಳೆಯದು. ಜಾಸ್ತಿ ಇದು ಜೋರು ಇದು ಮಾಡಿದರೆ ಕಪ್ಪಾಗೋಗುತ್ತೆ. ಇಟ್ಬಿಟ್ಟು ಆಮೇಲೆ ಒಂದು 5 ನಿಮಿಷ ಬಿಟ್ಟು ಮೇಲಿನ ಮತ್ತೆ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಈ ರೀತಿ ಮಗಚ್ಬಿಟ್ಟು ಮಾಡಿದರೆ ನೋಡಿ ಕೆಂಪಗೆ ಚೆನ್ನಾಗೇ ಆಗಿದೆ ಪಡ್ಡು, ಈಸಿಯಾಗಿ ಎದ್ದು ಬರ್ತಾಯಿದೆ. ಸೊ ನೀವು ಸಹ ಖಂಡಿತ ಇದನ್ನು ಮಾಡಿ. ಚಟ್ನಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಚಟ್ನಿ, ತುಪ್ಪ ಇನ್ನೇನು ಬೇಕಾದರೂ ಮಾಡಿಕೊಡ್ಬೋದು. ನೀವು ಸಹ ಇದನ್ನು ಖಂಡಿತ ಮಾಡಿ ನೋಡಿ, ಹೇಗಿತ್ತು ಅಂತ ನನಗೆ ತಿಳಿಸಿ. ಹಾಗೆ ಮರೀದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.